ವಿಡಿಯೋ ಮಾಡಿಬಿಟ್ಟೆ. ಹಾಂ.
ಎಲ್ಲ ಬರ್ತಾ ಇದೀವಾ?
ಸುಪ್ರಭಾತ ಎಲ್ರಿಗೂ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
आथर्वणोऽभिषगोषधयो दृष्ट्वा फलनिदाने विनियोगः। ॐ या फलिनीर्या अफला पुष्पायास्तु पुष्पिणीः बृहस्पतिप्रदोतास्मानामुञ्चन्त्वं हसः इदं फलं मया देव स्थापितम्। मया दासो यदि मां मत्वा क्षमस्व गणनायक।
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ, ಅಭಿಜಾತೆ ಕಾರ್ಯಕ್ರಮಕ್ಕೆ, Abhijaate2024 ಕಾರ್ಯಕ್ರಮಕ್ಕೆ.
ಯೋಗೇಶ್ವರರ ತತ್ವ ವಿಚಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ, ಮಂತ್ರಿ ಜನಕ್ಕೆ ಬುದ್ಧಿ ಗುಣ.
महागणपतये नमः। प्रणो देवी सरस्वती वाजेभिर्वाजिनीवती धीनामवित्र्यवतो वाग्देव्यै नमः। श्रुतिस्मृतिपुराणानामालयं करुणालयं नमामि भगवत्पादशङ्करं लोकशङ्करं।
विद्यादायिनी सरस्वती करतलवीणाधारिणी हंसवाहिनी सरस्वती अक्षरमालाधारिणी ವಿದ್ಯಾದಾಯಿನಿ ಸರಸ್ವತಿ ಸಾನಿ ಪಮಗನಿ ಧಿರನ ಧಿರನ ತನ ಧಿರನ ನಾ ಧಿರ ಧಿರನ ತನ ಧಿರನ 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 ತನ ಧಿರನ ನಾ ಧಿರ ಧಿರನ ತನ ಧಿರನ ಸನಿ ಪ ಮಗ ಸಗ ಸಗ ತದರಿ ಗಿನ ತೊಂತ ಕೀಟ ಸನಿ ಪ ಮಗ ಸಗ ವರಪ್ರದಾಯಿನಿ ವಾಗ್ವಿಲಾಸಿನಿ ನಾದ ವೇದ ಕಳಾ ಪ್ರಕಾಶಿನಿ ಸರೋಜನಯನೆ ಪುಸ್ತಕ ಪಾಣಿ ಕಾಮಿತದಾಯಿನಿ ಹೇ ಶುಭದಾಯಿನಿ ಕರತಲ ವೀಣಾಧಾರಿಣಿ ಹಂಸವಾಹಿನಿ ಸರಸ್ವತಿ ಅಕ್ಷರಮಾಲಾಧಾರಿಣಿ ವಿದ್ಯಾದಾಯಿನಿ ಸರಸ್ವತಿ ಸಾನಿ ಪಮಾಗನಿ ಧಿರನ ಧಿರನ ತನ ಧಿರನ ನಾ ಧಿರ ಧಿರನ ತನ ಧಿರನ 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 ತನ ಧಿರನ ನಾ ಧಿರ ಧಿರನ ತನ ಧಿರನ ಸಾನಿ ಪ ಮಗ ಸಗ ಸಗ ತದರಿ ಗಿನ ತುಂ ತ ಕೀಟ ಸಾನಿ ಪ ಮಗ ಸಗ ಬ್ರಹ್ಮಸ್ವರೂಪಿಣಿ ಲೋಲಲೋಚನೆ ಭಕ್ತ ಜನರಸನಾ ವಿಲಾಸಿನಿ ಕ್ಷಮಾದಿ ಗುಣದಾಯಿನಿ ಸನಾತನಿ ವೀಣ ವಿನೋದಿನಿ.
ಪಂಚಭೂತಗಳನ್ನು.
ಒಂದೇ ಒಂದು ನಿಮಿಷ ತಗೊಳ್ತೀನಿ. ದಯವಿಟ್ಟು ಬನ್ನಿ. ತಾಲೂಕಿಂದ ಪ್ರತಿಯೊಂದು ಜಿಲ್ಲೆಯಿಂದ ಗೆದ್ದು ಬಂದಂತಹ 29 ಗುಂಪುಗಳಲ್ಲಿ 5 ಗುಂಪನ್ನು ಆರಿಸ್ಕೊಂಡಿದ್ದೀವಿ. 2 ಕಾನ್ಸಲೇಷನ್, 3 ಪ್ರೈಸ್ಗಳು. ಮೊದಲನೆಯ ಕಾನ್ಸಲೇಷನ್ ಪ್ರೈಸ್ ರಾಘವೇಂದ್ರ ಭಜನಾ ಮಂಡಳಿ. ಮಧುಲಿಕಾ. ಎರಡನೆಯ ಕಾನ್ಸಲೇಷನ್ ಪ್ರೈಸ್ ಸತ್ಯವೀರ ತೀರ್ಥ ಭಜನಾ ಮಂಡಳಿ ಗೋಕಾಕ್. ಮೂರನೆಯ ಬಹುಮಾನ ಯಾವುದಾದ್ರೂ ಗೆಸ್ಸಿದ್ಯಾ? ಸ್ವರ್ಣವಲ್ಲಿ ಮಾತೃವೃಂದ. ಎರಡನೆಯ ಬಹುಮಾನ ಭಜನಾ ಮಂಡಳಿ ಕೊಪ್ಪ ಸೀತಾರಾಮ ಭಜನಾ ಮಂಡಳಿ. ಈಗ ಬಹಳ ಮುಖ್ಯವಾದ ಘಟ್ಟ, ಬೆಳಗ್ಗೆ ಹೇಳೋಣ. ತುಮಕೂರಿಗೆ ಬಂದಿರುವಂತಹ ಮೊದಲನೆಯ ಬಹುಮಾನ ಅಚಿಂತ್ಯ ಭಜನಾ ಮಂಡಳಿ.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ, ಯತ್ರ ತಾಸ್ತು ನ ಪೂಜ್ಯಂತೆ ಸರ್ವಸ್ತ ಕಲಾ ಕ್ರಿಯಾ. Abhijaate 2024 ಮೂರನೇ ವಿಪ್ರ ಮಹಿಳಾ ಸಮಾವೇಶ ವಿಚಾರಗೋಷ್ಠಿ 3 ಈಗ ನಡೀತಾ ಇರೋದು. ವಿಷಯ ಮಹಿಳೆ ಮತ್ತು ಸ್ವಾಸ್ಥ್ಯ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ತಮ್ಮ ಸ್ಥಾನವನ್ನು ಅಲಂಕರಿಸಿದಂಥ ಡಾಕ್ಟರ್ ರೂಪಶ್ರೀ ಶಶಿಕಾಂತ್ ಇವರನ್ನು ಡಾಕ್ಟರ್ ಶುಭಮಂಗಳ ಹಾಗೂ ಶ್ರೀಯುತ ಅಶೋಕ್ ಹಾರ್ನಳ್ಳಿಯವರ ಪರವಾಗಿ, ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ತುಂಬು ಹೃದಯದಿಂದ ಸ್ವಾಗತಿಸುತ್ತಿದ್ದೇನೆ. ಇನ್ನು ವಿಚಾರಗೋಷ್ಠಿ ಮಂಡನೆಗೆ ಆಗಮಿಸಿದಂತಹ ಡಾಕ್ಟರ್ ರಮ್ಯಾ ಕಾರ್ತಿಕ್ ರವರನ್ನು ಹಾಗೂ ಡಾಕ್ಟರ್ ಜಯಂತಿ ಎಸ್ ತುಳಸಿ ಅವರನ್ನು ಹಾಗೂ ಡಾಕ್ಟರ್ ಕೆ ಚಂದ್ರಿಕಾ ಮುರಳೀಧರ್ ಇವರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತಿಸುತ್ತಾ ಇದ್ದೇನೆ. ಗೈನಕಾಲಜಿಸ್ಟ್, ಡಾಕ್ಟರ್ ಉಮಾ ಪ್ರಕಾಶ್ ಅವರನ್ನು ಕೂಡ ತುಂಬು ಹೃದಯದಿಂದ ಸ್ವಾಗತಿಸುತ್ತಾ ಇದ್ದೇನೆ. ಹಾಗೂ ಇಲ್ಲಿ ಸೇರಿದಂತಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಎಲ್ಲ ಹಿರಿಯ ಕಿರಿಯ ಪದಾಧಿಕಾರಿಗಳನ್ನು ಹಾಗೂ ನೆರೆದಂಥ ಎಲ್ಲ ಅಭಿಜಾತೆಯರನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇದ್ದೇನೆ. ಧನ್ಯವಾದಗಳು.
ಮೊನ್ನಕ್ಕನ್ನ ಪರೀಕ್ಷೆ ಮಾಡಿದ್ದೀನಿ, ತುಂಬ ವೀಕ್ ಆಗಿದ್ದಾಳೆ. ಔಷಧಿ ಮಾತ್ರೆ ಎಲ್ಲ ಬರ್ಕೊಡ್ತೀನಿ. ಈ ಸತಿ ಅದೆಲ್ಲ ತಗೊಂಡು ಆಮೇಲೆ ನಾ ಹೇಳ್ದಂಗೆ ಅವಳಿಗೆ.
ಯಾರಿಗಿಲ್ಲ ಕಮ್ಮಿ, ಯಾರಿಗಿಲ್ಲ ಕಮ್ಮಿ, ನಾವ್ಯಾರಿಗಿಲ್ಲ ಕಮ್ಮಿ. ಸಮಾನತೆಯ ಹಕ್ಕು ಸಾರುವ ಈ ದಿನ. ಈ ಸಂಭ್ರಮಕ್ಕೆ
ಅಪ್ಪ ಇಲ್ಲವಾ? ಅಪ್ಪ ಚೆನ್ನಾಗಿದೆಯಪ್ಪ?
ಚೆನ್ನಾಗಿದ್ದೀನಿ ಕಣವ.
ನಮಸ್ಕಾರ ಮಾಡ್ತೀನಿ.
ಹೆಣ್ಣು ಮಾರುವ ವಸ್ತುವಲ್ಲ, ಹೆಣ್ಣು ದುಡಿಯುವ ಯಂತ್ರವಲ್ಲ, ಹೆಣ್ಣು ಭೋಗದ ವಸ್ತುವಲ್ಲ, ಹೆಣ್ಣು ಹೆರುವ ಯಂತ್ರವಲ್ಲ. ಹೇಳಿ. ಹೆಣ್ಣು ಪುರುಷರ ಗೊಂಬೆಯಲ್ಲ, ಹೆಣ್ಣು ದೇವರ ಶಾಪವಲ್ಲ, ಹೆಣ್ಣು ಗೂಡಿನ ಅಬಲೆಯಲ್ಲ, ಹೆಣ್ಣು ಸೂತ್ರದ ಬೊಂಬೆಯಲ್ಲ. ಹೆಣ್ಣು ಇಲ್ಲದೆ ನಾವಿಲ್ಲ, ಹೆಣ್ಣು ಇಲ್ಲದೆ ನೀವಿಲ್ಲ, ಹೆಣ್ಣು ಇಲ್ಲದೆ ಜಗವಿಲ್ಲ, ಹೆಣ್ಣು ಇಲ್ಲದೆ ಏನಿಲ್ಲ. ಹೆಣ್ಣು ಹೊನ್ನು ಅಂತೀಯ, ಹೆಣ್ಣಿನ ಶೋಷಣೆ ಮಾಡ್ತೀಯ, ಹೆಣ್ಣು ಇಲ್ಲದೆ ಹೋಗ್ತೀಯ, ಹೆಣ್ಣು
ಇಲ್ಲದೆ ಬಾಳ್ತೀಯ. ತನ್ನನ್ನೋ ತಾನೋ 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 ತನ್ನನ್ನೋ ತಾನೋ.
ಈ ಕಿರುನಾಟಕ ಕೇವಲ 5-6 ದಿನಗಳ ಅಭ್ಯಾಸ ಮಾತ್ರದಿಂದ ಇಂದು ರಂಗದಲ್ಲಿ ನಿಮ್ಮ ಮುಂದೆ ಅಭಿನಯಿಸಲ್ಪಟ್ಟಿದೆ. ತಪ್ಪುಗಳಿದ್ರೆ ಕ್ಷಮಿಸಬೇಕು. ನಮ್ಗೆ ತುಂಬಾ ಅರ್ಜೆಂಟ್ ಆಗ್ತಾ ಇದೆ. ನಮ್ಗೆ 2:20ಕ್ಕೆ ಸಿಕ್ಕಿತ್ತು, 2-3 ಗಂಟೆಗೆ ಸಿಕ್ಕಿದೆ. ನಾವು ಅರ್ಜೆಂಟ್ ಆಗಿ ಮುಗಿಸಿದೀವಿ. ತಪ್ಪುಗಳಿದ್ರೆ ಕ್ಷಮಿಸಿ. ನಿರ್ದೇಶನ ಡಾಕ್ಟರ್ ಶ್ರೀಮತಿ ಲಕ್ಷ್ಮೀದೇವಿಯವರು. ನಾಟಕ.
ಇದ್ದಾರೆ. ಅಧ್ಯಾಪಕಿ, ಹೈಸ್ಕೂಲ್ ಅಧ್ಯಾಪಕಿ ಹಾಗೂ ಸಾಹಿತಿ ಹಾಗೂ ಆಕಾಶವಾಣಿ ರಿಸೋರ್ಸ್ ಪರ್ಸನ್ ಆಗಿದ್ದಾರೆ. ಹೆಮ್ಮೆಯ ಕನ್ನಡತಿ, ಗೌರಮ್ಮ ದತ್ತಿನಿಧಿ, ಕರುನಾಡ ವಿಭೂಷಣ ಮೊದಲಾದ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ. ಸ್ವಾಗತ ಮೇಡಮ್ ಅವ್ರಿಗೆ, ವಿಜಯ ಭಟ್ ಅವರಿಗೆ. ನಂತರ ಡಾಕ್ಟರ್ ಅನಸೂಯ ಮೇಡಮ್ ಅವರು, ಇವರು ಆಧ್ಯಾತ್ಮಿಕ ಚಿಂತಕಿ, ಸಾಹಿತಿ ಹಾಗೂ ಈಕೆ ಅನಸೂಯ ದೇವಿ, ಸಾರಿ, ಡಾಕ್ಟರ್ ಅನಸೂಯ ದೇವಿ, ಈಕೆ ಸಹಿತ ಸಾಹಿತಿ, ಆಧ್ಯಾತ್ಮಿಕ ಚಿಂತಕಿ, ಸುಮಾರು 5ಕ್ಕಿಂತ ಹೆಚ್ಚಾಗಿ ವಿಚಾರಗೋಷ್ಠಿ ಇವತ್ತು ನಡೀತಾ ಇದೆ. 5ನೇ ವಿಚಾರಗೋಷ್ಠಿ. ವಿಷಯ ಏನಂದ್ರೆ ಕನ್ನಡ ಸಾಹಿತ್ಯ ಮತ್ತು ಮಹಿಳೆ. ಇಲ್ಲಿ ಕನ್ನಡ ಸಾಹಿತ್ಯ ಮತ್ತು ಮಹಿಳೆ ಅನ್ನೋದು ಒಂದೇ ನಾಣ್ಯದ ಎರಡು ಮುಖ ಇದ್ದಾಗೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ. ಮಹಿಳೆಯಿಂದಲೇ ಒಂದು ಸಾಹಿತ್ಯ, ಯಾಕಂದ್ರೆ ನಮಗೆ ಬರವಣಿಗೆ, ಸಾಹಿತ್ಯಕ್ಕೆ ಮೂಲವಾದ ಬರವಣಿಗೆಯನ್ನು ಕಲಿಸಿಕೊಡೋದು ತಾಯಿ. ಆ ತಾಯಿ ಒಬ್ಬ ಮಹಿಳೆ ಆದ್ರಿಂದ ಮಹಿಳೆ ಮತ್ತು ಸಾಹಿತ್ಯ ಅವಿನಾಭಾವ ಸಂಬಂಧ ಇರುವಂಥದ್ದು, ಹುಟ್ಟಿನಿಂದಲೇ ಬರುವಂಥದ್ದು ಅನ್ನೋದು ನನ್ನ ಅಭಿಪ್ರಾಯ. ಇವಾಗ ಕಾರ್ಯಕ್ರಮದ ನಿರೂಪಣೆ ಮಾಡ್ತಾ ಇದ್ದೇನೆ. ಮೊಟ್ಟ ಮೊದಲಿಗೆ ಸ್ವಾಗತ ಭಾಷಣ ಶ್ರೀಮತಿ ಕಲಾವತಿ ಗದಗ್ರವರಿಂದ.
ನನ್ನೆಲ್ಲ ಪ್ರೀತಿಯ ಅಭಿಜಾತೆಯರಿಗೂ ನಿಮ್ಮ ಡಾಕ್ಟರ್ ಶುಭ ಮಂಗಳ ಸುನಿಲ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮಹಿಳಾ ವಿಭಾಗದ ರಾಜ್ಯ ಸಂಚಾಲಕಿ ಮಾಡುವ ನಮಸ್ಕಾರಗಳು. Abhijaate2024 ಸಮಾರಂಭ ಏನಿದೆ ಅದು ಬಹಳ ಅದ್ಧೂರಿಯಾಗಿ ಮೂಡಿಬಂತು. ಇದಕ್ಕೆ ಕಾರಣಕರ್ತರಾದ ಪ್ರತಿಯೊಬ್ಬ ಅಭಿಜಾತೆಗೂ ಹಾಗೂ ಎಲ್ಲ ಮಹನೀಯ ಮಹಾಶಯರಿಗೂ ಈ ಮೂಲಕ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. Abhijaate24 ಒಂದು ಮೈಲಿಗಲ್ಲಾಗಬೇಕು, ಹಾಗೆಯೇ ಇತಿಹಾಸವನ್ನು ನಿರ್ಮಿಸಬೇಕು ಅನ್ನೋದು ಒಂದು ಕನಸಾಗಿತ್ತು. ಆ ಕನಸು ಇವತ್ತು ನನಸಾಗಿದೆ. Abhijaate24 ಒಂದು ಇತಿಹಾಸವನ್ನು ನಿರ್ಮಿಸಿದೆ. ಮುಂಬರುವ ಎಲ್ಲ ದಿನಗಳಲ್ಲೂ ನಮ್ಮ ವಿಪ್ರ ಸಮಾಜದಲ್ಲಿ Abhijaate24 ಅಂದಾಗ ಖಂಡಿತವಾಗ್ಲೂ ನಾವು ನಡೆಸಿದಂತಹ ಈ 2 ದಿನದ ಕಾರ್ಯಕ್ರಮ ಎಲ್ಲರ ಮನಸ್ಸಲ್ಲಿ ಹಸಿರಾಗಿ ಉಳಿಯುತ್ತೆ. ಇದಕ್ಕೆ ಕಾರಣರಾದ ನಮ್ಮೆಲ್ಲರ ಅಧ್ಯಕ್ಷರಾದ ಅಶೋಕ್ ಹಾರ್ನಳ್ಳಿಯವರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಪದಾಧಿಕಾರಿಗಳು, ಹಾಗೆ ಪ್ರತಿ ಜಿಲ್ಲೆಯ ನಮ್ಮ ನೆಚ್ಚಿನ ಸಂಚಾಲಕಿಯರು, ಇವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. Abhijaate24 ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮೊದಲನೇ ಮೈಲಿಗಲ್ಲು. ಹೀಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡೋದಿದೆ, ಸಾಕಷ್ಟು ಮೈಲಿಗಳನ್ನು ನಿರ್ಮಿಸೋದಿದೆ. ಇದಕ್ಕೆ ನನ್ನ ಗೆಳತಿಯರಾದ ಎಲ್ಲ ಅಭಿಜಾತೆಯರು ನನ್ನೊಟ್ಟಿಗೆ ಇದ್ದಾರೆ ಅಂತ ನಂಬಿದ್ದೀನಿ. ಹಾಗೆ ಮುಂಬರುವ ದಿನಗಳಲ್ಲಿ ನಮ್ಮ ಈ ಬ್ರಾಹ್ಮಣ ಸಮಾಜಕ್ಕೆ ಮಾಡಬೇಕಾಗಿರುವ ನಮ್ಮ ಜವಾಬ್ದಾರಿಗಳನ್ನು ಮರೀದಲೇ ಮುಂದುವರಿಸ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಈ ಮೂಲಕ ಬೇರೆಯವರಿಗೆ ನಮ್ಮ ಅಭಿಜಾತೆಯರು ಕೊಡ್ತಾ ಇದ್ದಾರೆ.
Abhijaate2024 ನಮ್ಮ ಮಹಿಳೆಯರಲ್ಲಿರುವ ಶಕ್ತಿಯನ್ನು ತೋರಿಸಿದೆ, ಪ್ರೀತಿಯನ್ನು ತೋರಿಸಿದೆ, ಒಗ್ಗಟ್ಟನ್ನು ತೋರಿಸಿದೆ. ಹಾಗೆ ನಾವು ವಿಪ್ರ ಮಹಿಳೆಯರು ಕೈ ಜೋಡಿಸಿದರೆ ಏನನ್ನು ಬೇಕಾದರೂ ಮಾಡಬಲ್ಲೆವು ಅನ್ನೋ ಒಂದು ನಂಬಿಕೆಯನ್ನು ಇಡೀ ಪ್ರಪಂಚಕ್ಕೆ ತೋರಿಸಿದೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಹೃತ್ಪೂರ್ವಕವಾಗಿ ನನ್ನ ಮನದಾಳದಿಂದ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಅಭಿಜಾತೆಯರೇ, ನೀವಿಲ್ಲದೆ ನಾನಿಲ್ಲ. ಖಂಡಿತವಾಗ್ಲೂ ಇಂತಹ ಅದ್ಭುತ ಕಾರ್ಯಕ್ರಮ ಮಾಡೋದಕ್ಕೆ ಶಕ್ತಿ ತುಂಬಿದ ಪ್ರತಿಯೊಬ್ಬ ಅಭಿಜಾತೆಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ಶುಭ ಮಂಗಳ ಸುನಿಲ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಂಚಾಲಕಿ ಹಾಗೂ ನಿಮ್ಮ ಪ್ರೀತಿಯ ತಂಗಿ, ಸ್ನೇಹಿತೆ, ಮಗಳು, ಹಾಗೆ ಮತ್ತೊಬ್ಬ ಅಭಿಜಾತೆ. ಅಭಿಜಾತೆ 2024ರ ಯಶಸ್ಸಿಗೆ ಕಾರಣವಾದ ಎಲ್ಲ ಅಭಿಜಾತೆಯರಿಗೂ ಧನ್ಯವಾದ ಸಲ್ಲಿಸಿದ ಹಾಗೆ ಇದಕ್ಕೆ ಮುಖ್ಯ ಕಾರಣಕರ್ತರಾದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ನಮ್ಮೆಲ್ಲ ಅಭಿಜಾತೆಯರಿಗೂ ಅಣ್ಣಂದಿರಂತೆ ಬೆನ್ನ ಹಿಂದೆ ನಿಂತಹ ಸುಧಾಕರ್ ಬಾಬುರವರು, ಹಿರಿಯಣ್ಣ ಸ್ವಾಮಿಯವರು, ಕಾರ್ತಿಕ್ ಬಾಪಟ್, ಅನಂತರಾಮು, ರಥಯಾತ್ರೆ ಸುರೇಶ್, ಶಂಕರ್ ಪ್ರಸಾದ್, ನಿಖಿಲ್ ಭಾರದ್ವಾಜ್, ಜಯಸಿಂಹ ಶತ್ರುಘ್ನ, ಜಯಸಿಂಹ, ಶಿವಶಂಕರ್, ಛಾಯಾಪತಿ ಸರ್, ಕುಮಾರ್ TLS, Arun Hiriyanna, Subrahmanya, Anirudh, Ravikumar, Venkatesh Dwarakanath, Satish, Muralidhar, Purushottam, Narasimhamurthy ಹಾಗೂ ಸುನಿಲ್ ಲಕ್ಯಾರವರು, ಶ್ರೀಧರ್ ಮೂರ್ತಿಯವರು, ವೆಂಕಟೇಶ್ ಎಸ್ ನಾಯಕ್ ಅವರು, ರಮೇಶ್ ಶಾಸ್ತ್ರಿರವರು, ಸುಮಾರು ಮಂದಿ ನಮ್ಮ ಈ ಅಭಿಜಾತೆಯ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಯಾರದ್ದಾದರೂ ಹೆಸರನ್ನು ಇಲ್ಲಿ ಬಿಟ್ಟು ಹೋಗಿದ್ರೆ ದಯವಿಟ್ಟು ಕ್ಷಮಿಸಿ, ಏಕೆಂದರೆ ಉದ್ದೇಶಪೂರ್ವಕವಾಗಿ ನಾವು ಯಾರ ಹೆಸರನ್ನು ಬಿಟ್ಟಿಲ್ಲ. ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಪ್ರತಿಯೊಬ್ಬರಿಗೂ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ನಮ್ಮ ಅಭಿಜಾತೆ 2024ರ ಯಶಸ್ಸಿಗೆ ಕಾರಣಕರ್ತರಂದರೆ ಅದಕ್ಕೆ ಸಾಕಷ್ಟು ಜನ ಇದ್ದಾರೆ. ಅವರೆಲ್ಲರಿಗೂ ನಾವು ಅಭಿಜಾತೆಯರು ಪ್ರೀತಿಯಿಂದ ಹಾಗೂ ಹೃದಯಪೂರ್ವಕವಾಗಿ ಪದವನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ವಿಶೇಷವಾಗಿ ನಾನು ಡಾಕ್ಟರ್ ಶುಭ ಮಂಗಳ ಸುನಿಲ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯ ಸಂಚಾಲಕಿ ಕೂಡ ಹೃತ್ಪೂರ್ವಕವಾದ ಧನ್ಯವಾದವನ್ನು ಈ ಮೂಲಕ ತಿಳಿಸ್ತಾ ಇದ್ದೀನಿ.